ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ ಹಾಗೆ ಇನ್ನಿತರ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯನ್ನು ಬರೆದು ಫಲಿತಾಂಶವನ್ನು ನೋಡಿ ಅಡ್ಮಿಷನ್ ಪ್ರಕ್ರಿಯೆ ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ತಾವು ಕಾದು ನೋಡ್ತಾ ಇದ್ದೀರಿ. ಹಾಗಾದರೆ ಈ ಒಂದು ವಿಡಿಯೋದ ಮೂಲಕ ತಮಗೆ ಇನ್ನೊಂದು ಹೊಸ ಅಪ್ಡೇಟನ್ನು ತಿಳಿಸುತ್ತೇನೆ, ಬನ್ನಿ. ಹಾಗಾದರೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ, ಧಾರವಾಡ ಜಿಲ್ಲೆಯ ಮೊರಾರ್ಜಿ ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಹಾಗೆ ಇನ್ನಿತರ ಎಲ್ಲ ವಸತಿ ಶಾಲೆಗಳಲ್ಲಿ 7, 8, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ಮೊರಾರ್ಜಿ ಶಾಲೆಗೆ ಪ್ರವೇಶಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಿದ್ರೆ ಈ ಒಂದು ಪ್ರಕ್ರಿಯೆಯು ಜೂನ್ 1ರೊಳಗಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಅರ್ಜಿಯ ಬಗ್ಗೆ ಇನ್ನೂ ಎಲ್ಲಿ ಹೋಗಿ ಭೇಟಿಯಾಗಬೇಕು, ಹಾಗೆ ಯಾವೆಲ್ಲ ಇನ್ನೂ ಮಾಹಿತಿ ಬೇಕು ಅಂತಂತಂದ್ರೆ ನಿಮಗೆ ನೀವು ಇಲ್ಲೊಂದು ಫೋನ್ ನಂಬರ್ ಹೇಳ್ತೀನಿ ನೋಡ್ರಿ, ಆ ನಂಬರ್ನ ನೋಟ್ ಮಾಡ್ಕೊಂಡು ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಒಂದು ಅರ್ಜಿ ಸಲ್ಲಿಸುವ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀವು ಪಡ್ಕೋಬೋದು. 08362447201 ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಇನ್ನೊಂದು ನಂಬರ್ ಇದೆ ನೋಡ್ರಿ, 8310859134ಕ್ಕೆ ಸಂಪರ್ಕ ಮಾಡ್ಬೋದು. ಇದರ ಬಗ್ಗೆ ನೀವು ಕಾಲನ್ನು ಮಾಡ್ಕೊಂಡು ಇನ್ನೂ ಸಾಕಷ್ಟು ಮಾಹಿತಿಯನ್ನು ಕೇಳ್ಬೋದು. ಹಾಗೆ ಈಗಾಗಲೇ ವಿದ್ಯಾರ್ಥಿಗಳು ತಮ್ಮ ಒಂದು ಮೊರಾರ್ಜಿ ಫಲಿತಾಂಶವನ್ನು ನೋಡಿ ಕಟ್ ಆಫ್ ಮಾರ್ಕ್ಸನ್ನು ಸಹ ನೋಡ್ಕೊಂಡಿದ್ರಿ. ಇನ್ನೂ ಸಾಕಷ್ಟು ಜನ ಸರ್ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಆದರೂ ಅಡ್ಮಿಷನ್ನು ಪ್ರಕ್ರಿಯೆ ಬಗ್ಗೆ ಏನೂ ಅಪ್ಡೇಟ್ ಸಿಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ. ಹೋದ ವರ್ಷ ಸ್ವಲ್ಪ ಇಷ್ಟೊತ್ತಿಗಾಗಲೇ ಸುಮಾರು ಆಲ್ಮೋಸ್ಟ್ ಅಲ್ಲೆಲ್ಲ ಪ್ರಕ್ರಿಯೆ ಅಡ್ಮಿಷನ್ ಪ್ರಕ್ರಿಯೆ ಕೊನೆಯ ಹಂತಕ್ಕೆ ಬಂದಿತ್ತು. ಆದರೆ ಈ ಸಲ ಸ್ವಲ್ಪ ಲೇಟ್ ಆಗಿದೆ, ಸ್ವಲ್ಪ ಕೆಇದವರು ಸ್ವಲ್ಪ ಡಿಲೇ ಆಗಿದೆ. ಹಾಗಾಗಿ ನಾವು ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಸ್ವಲ್ಪ ನೆಕ್ಸ್ಟ್ ವೀಕ್ನೊಳಗೆ ನಾವು ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತಂತ ಹೇಳಿದ್ದಾರೆ. ಸೊ ನೋಡೋಣ ವಿದ್ಯಾರ್ಥಿಗಳು, ಸ್ವಲ್ಪ ವೇಟ್ ಮಾಡಿ. ಏನಾದ್ರು ಇದ್ರ ಬಗ್ಗೆ ಇನ್ನೂ ಏನಾದ್ರು ಹೊಸ ಅಪ್ಡೇಟ್ಗಳು ಬಂತಂದ್ರೆ ನಿಮಗೆ ತಕ್ಷಣ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಈ ಒಂದು ಯಾರೆಲ್ಲ ಇನ್ನೂ 7, 8, 9ನೇ ತರಗತಿಗೆ ಮೊರಾರ್ಜಿ ಶಾಲೆಗೆ ಅಪ್ಲಿಕೇಶನ್ ಹಾಕಬೇಕಂತ ಅಂದ್ಕೊಂಡಿದ್ರಿ, ಈ ಒಂದು ಧಾರವಾಡ ಜಿಲ್ಲೆಯ ಒಂದು ಮಾಹಿತಿಯನ್ನು ಪೇಪರ್ನಲ್ಲಿ ಬಂದಿರುವಂಥದ್ದು. ಸೊ ನಿಮಗೆ ಅದನ್ನು ಅಪ್ಡೇಟ್ ಮಾಡಿ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಯಾರಿಗೆಲ್ಲ ಆಸಕ್ತಿ ಇದೆ ಈ ಒಂದು ನಾನು ಹೇಳಿದಂಥ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೇಳ್ಕೊಂಡು ಆಸಕ್ತ ವಿದ್ಯಾರ್ಥಿಗಳು ಅಪ್ಲಿಕೇಶನನ್ನು ಹಾಕುವಂಥದ್ದು. ಹಾಗೆ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇನ್ನೂ ನಾವು ನಿಮಗೆಲ್ಲ ಗೊತ್ತೇ ಇದೆ, ಈಗಾಗಲೇ ನಾವು ಸಾಕಷ್ಟು ನಮ್ಮ ಚಾನಲಲ್ಲಿ ಮೊರಾರ್ಜಿ, ಆದರ್ಶ, ನವೋದಯ, ಸೈನಿಕ ಸ್ಕೂಲ್ಗೆ ಸಂಬಂಧಪಟ್ಟಂಥ ಸಾಕಷ್ಟು ಕೋಚಿಂಗ್ ವೀಡಿಯೋಸ್ಗಳನ್ನು ಉಚಿತವಾಗಿ ನೀಡ್ತಾ ಇದ್ದೀವಿ. ಹಾಗೆ ನಾವು ಪ್ರತಿದಿನವೂ ಸಹ ಲೈವ್ ಕ್ಲಾಸಸ್ಗಳನ್ನು 7:30ಕ್ಕೆ ನಾವು ಡೈಲಿ ಲೈವ್ ಕ್ಲಾಸನ್ನು ತಗೋತೀವಿ. ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು, ಆಸಕ್ತ ವಿದ್ಯಾರ್ಥಿಗಳು ಉಚಿತ ಆನ್ಲೈನ್ ತರಗತಿಯನ್ನು ಬಯಸ್ತೀರಿ, ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಮಗೆ PDF ಮುಖಾಂತರ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗೋದ್ರ ಮೂಲಕ ತಾವು ನಮ್ಮ ಒಂದು ನೋಟ್ಸ್ಗಳನ್ನು ಸಹ ಡೌನ್ಲೋಡ್ ಮಾಡ್ಕೊಳ್ಬೋದು. ತಾವೇನಾದ್ರು ನಮ್ಮ ಚಾನಲ್ಗೆ ಡೌನ್ಲೋಡ್ ಇದು ಸೇರ್ಕೊಳ್ಬೇಕು ಅಂತಂತಂದ್ರೆ, ಜಾಯಿನ್ ಆಗಬೇಕು ಅಂತಂತಂದರೆ, ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕ್ನ ಮೂಲಕ ತಾವು ನಮ್ಮ ಒಂದು ಚಾನಲ್ಗೆ, ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ಬೋದು. ಹಾಗೆ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾವು ಮಾಡುವಂಥ ಎಲ್ಲ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ನಿಮಗೆ ತಕ್ಷಣ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ವಿದ್ಯಾರ್ಥಿಗಳು, ಈಗಾಗಲೇ ತಾವು ಸಾಕಷ್ಟು ಜನ ಒಳ್ಳೆಯ ಅಭಿಪ್ರಾಯನ ವ್ಯಕ್ತಪಡಿಸಿದ್ರೆ, ಸರ್ ನಿಮ್ಮ ಚಾನಲ್ ನಮ್ಗೆ ಭಾಳ ಹೆಲ್ಪ್ ಆಯಿತು, ಎಕ್ಸಾಮನ್ನು ಚೆನ್ನಾಗಿ ಬರ್ದಿದ್ವಿ ಅಂತ ಸಾಕಷ್ಟು ಜನ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರಿ. ಸೊ 2025ರಲ್ಲಿ ನಡೆಯುವಂಥ ಒಂದು ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ, ನವೋದಯ ಇನ್ನಿತರ ಎಲ್ಲ ಒಂದು ಪ್ರವೇಶ ಪರೀಕ್ಷೆಗಳಿಗೂ ಸಹ ನಾವು ಈಗಾಗಲೇ ಬ್ಯಾಚಸ್ಗಳನ್ನು, ಫ್ರೀ ಕೋಚಿಂಗ್ ವೀಡಿಯೋಸ್ಗಳನ್ನು ಡೈಲಿ ಹಾಕ್ತಾ ಇದ್ದೀವಿ. ಹಾಗಾದರೆ ಇದುವರೆಗೂ ನಮ್ಮ ಚಾನಲನ್ನು ಈಗಲೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching Kunabi brothers.